ಹಲೋ ಗೈಸ್, ಎಲ್ರಿಗೂ ಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ ಅಂದರೆ, ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಅದನ್ನು ಮೊಬೈಲಲ್ಲೇ ರೆಕಾರ್ಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕ್ಯಾಮ್ರಾದಲ್ಲಿ ಚಾರ್ಜ್ ಇರಲಿಲ್ಲ, ಅದಕ್ಕೋಸ್ಕರ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ತಾಯಿದ್ದೀನಿ. ದೇವಸ್ಥಾನದ ಹೆಸರು ಹಿತ್ಲಕೊಪ್ಪದ ಮಾರಮ್ಮ ಅಂತ. ನಮ್ಮ ತಂದೆಯವ್ರ ಬೈಕು ಮಾಸೂರಲ್ಲಿದೆ. ಈ ಸ್ಕೂಟಿನ ಮಾಸೂರಲ್ಲಿಟ್ಟು ಮಾಸೂರಿಂದ ನಮ್ಮ ತಂದೆಯವ್ರ ಬೈಕ್ ತಗೊಂಡೋಗೋಣ. ಬನ್ನಿ ಗೈಸ್, ನಮ್ಮ ಜರ್ನಿ ಶುರು ಮಾಡೋಣ. ಬನ್ನಿ ಗೈಸ್, ನಮ್ಮ ತಂದೆಯವ್ರ ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು, ನನ್ನ ಫ್ರೆಂಡಿನ ತಂಗಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮೂರಿಂದ 12 ಕಿಲೋಮೀಟ್ರೇ ಇದೆ ಗೈಸ್. ಬನ್ನಿ ಹೋಗೋಣ. ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗೆ ವೀಡಿಯೋ ಮಾಡೋದೇ ಮರ್ತೋಯ್ತು. ಹಣ್ಕಾಯಿ ಮಾಡಿಸ್ಕೊಂಡು ರೋಡಲ್ಲಿ ಬರ್ತಾಯಿದ್ವಿ. ಹಾಗೆ ಇಲ್ಲಿ ಕಲ್ಕೊರೆ ಮಾಡ್ತಾಯಿದ್ರು. ಕಲ್ಕೊರೆ ಅಂದರೆ ಮನೆ ಕಟ್ಟೋಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರ ಕಲ್ಲನ್ನ ಹೇಗೆ ರೆಡಿ ಮಾಡ್ತಾರೆ ಅಂತ ವೀಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿ ಮಾಡ್ತಾಯಿದ್ರು, ಆ ಮಿಷಿನ್ನು ಎಲ್ಲ ಇದು ಮಾಡ್ಕೊಂಡು ಬರ್ತಾಯಿದ್ರು. ಹಾಗೆ ವೀಡಿಯೋ ಮಾಡ್ಕೊಂಡು ಮನೆ ಸೈಡ್ ಹೋಗ್ತಾ ಇದ್ದೀವಿ. ಹಾಗೆ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದೆ. ಗಾಡಿ ಇಟ್ಟು ವೀಡಿಯೋ ಮಾಡ್ಕೊಂಡು ಮರ್ತೋಯ್ತು. ಹಾಗೆ ತೋಟದ ಸೈಡ್ ಬಂದಿದ್ದೆ. ಇಲ್ಲಿ ಬುಡ ಬಿಡಿಸಿ ಕುರಿ ಗೊಬ್ಬರ ಇಳಿಸ್ಕೊಂಡು ತೋಟಕ್ಕೆ ಹೊರಟಿದ್ದೆ. ಮತ್ತೆ ಹಂಗೆ ಇಲ್ಲಿ ಶುಂಠಿ ಹಾಕಿದ್ದೆ ನಾನು, ಹಾಗೆ ತೋರ್ಸೋಣ ಅಂತ ಇಟ್ಕೊಂಡು ವೀಡಿಯೋ ಮಾಡಿಕೊಂಡೆ ಹಾಗೆ ನಿಮಗೆಲ್ಲ. ಅದೇ ಟೈಮಿಗೆ ಗಾಡಿ ಬಂತು. ಹಾಗೆ ಗಾಡಿ ಹತ್ರ ಹೋಗಿ ಲೋಡ್ ಇಳಿಸ್ಕೊಂಡ್ವಿ. ಲೋಡ್ ಇಳಿಸ್ಕೊಂಡು ಅವ್ರಿಗೆ ನೀರು, ಸ್ವಲ್ಪ ಬೇರೆ ಬೇರೆ ಐಟಮ್ ಎಲ್ಲ ಕೊಡೋದಿತ್ತು, ಅದನ್ನೆಲ್ಲ ಕೊಟ್ಟು ಗೊಬ್ಬರ ಇಳಿಸ್ಕೊಂಡ್ವಿ. ಹಾಗೆ ತೋಟದಲ್ಲಿ ಇನ್ನೂ ಬುಡ ಬಿಡಿಸಿರ್ಲಿಲ್ಲ. ನಮ್ದು ಎರಡು ಕಡೆ ಇದೆ. ಒಂದು ಕಡೆ ಔಷಧಿ ಹೊಡಿತಾ ಇದ್ದಾರೆ, ಇನ್ನೊಂದು ಕಡೆ ಇಲ್ಲಿ ಗೊಬ್ಬರ ಇಳಿಸ್ಕೊಂಡು ಔಷಧಿ ಹೊಡಿಯೋ ಜಾಗಕ್ಕೆ ಹೋಗೋಣ ಬನ್ನಿ ಗೈಸ್. ಇಲ್ಲಿ ಔಷಧಿಗೆ ಅದು ಲಿಕ್ವಿಡು ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ಲಿಕ್ವಿಡ್ ಹಾಕಿ ಹಾಗೆ ನಿಂಬೆಹಣ್ಣು ಶಾಂಪು ಹಾಕ್ತಾರೆ. ಅದು ನಾವು ಬರೋದ್ರೊಳಗೆ ಶಾಂಪು ಹಾಕ್ಬಿಟ್ಟಿದ್ರು. ಇಲ್ಲಿ ಕೆಳಗಡೆ ನಿಂಬೆಹಣ್ಣು ಹಿಂಡಿ ಹಾಕಿದ್ದಾರೆ ನೋಡಿ ಗೈಸ್, ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ಅದು ನಿಂಬೆಹಣ್ಣು ಶಾಂಪು ಆ ಲಿಕ್ವಿಡ್ನ ಹಾಕಿ ನೀರು ಹಿಡಿತಾ ಇದ್ದಾರೆ. ಅದು ನೀರು ತುಂಬೋಕ್ಕಿಂತ ಮುಂಚೆನೇ ಮಾಡ್ಕೋಬೇಕು. ನೀರು ತುಂಬೋಕ್ಕಿಂತ ಮುಂಚೆನೇ ಮಾಡ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮುಂಚೆನೇ ಇದು ಮಾಡಿಕೊಂಡು ನೀರೆಲ್ಲ ತುಂಬಿಟ್ಟು ಆಮೇಲೆ ಹಾಕಿದರೆ ಒಂದು ಸ್ವಲ್ಪ ಮಿಕ್ಸ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ ಅದು. ಬನ್ನಿ ಗೈಸ್, ಈಗ ಮಿಷನ್ನು ಶುರು ಮಾಡೋಣ. ಮಿಷನ್ ಆನ್ ಮಾಡೋಕ್ಕಿಂತ ಮುಂಚೆ ಅದನ್ನೆಲ್ಲ ಕ್ಲೀನಾಗಿ ಕಳ್ತಾ ಇದ್ದಾರೆ. ಅದು ಲಿಕ್ವಿಡ್ ಹಾಕ್ತಾರೆ ಅಂತ ಹೇಳಿದ್ನಲ್ಲ ಗೈಸ್, ಇದೇ ಲಿಕ್ವಿಡ್ಡು ನೋಡಿ. ಬನ್ನಿ ಗೈಸ್, ಮಿಷನ್ ಆನ್ ಮಾಡ್ತಾ ಇದ್ದಾರೆ. ಮಿಷನ್ ಆನ್ ಮಾಡಿದರು. ಈಗ ಈ ಕಡೆ ಪೈಪಲ್ಲಿ ಔಷಧಿ ಹೊಡಿತಾರೆ ಗೈಸ್, ನೋಡೋಣ. ಆನ್ ಮಾಡಿದ್ದಾರೆ, ನೀರು ಬರ್ತಾ ಇದೆ. ಈ ಥರ ಬುಡಕ್ಕೆ ತಾಗ್ಲಿಲ್ದಂಗೆ, ಅಂದರೆ ಅಡಿಕೆ ಗಿಡದ ಬುಡಕ್ಕೆ ತಾಗ್ಲಿಲ್ದಂಗೆ ಹೊಡಿಬೇಕು, ಇಲ್ಲಾಂದರೆ ಅಡಿಕೆ ಗಿಡ ಹಾಳಾಗ್ಬಿಡುತ್ತೆ. ಸೈಡಿಗೆಲ್ಲ ಕ್ಲೀನಾಗಿ ಹೊಡಿತಾ ಇದ್ದಾರೆ. ಇವತ್ತಿನ ನನ್ನ ಮಿನಿ ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. ಚಾನಲ್ಗೆ ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಡೈಲಿ ಆದಷ್ಟು ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. Till then take care, bye bye.